ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವರು, ಕಾಮರಾಜ್ ನಾಡರ್ ಅಂತವರು, ನರೇಂದ್ರ ಮೋದಿ ಅಂತವರು ನಮ್ಗೆ ಆದರ್ಶ ಆಗ್ಬೇಕು. ರಾತ್ರಿ ಹನ್ನೊಂದು ಗಂಟೆಗ ನಾವೆಲ್ಲ ಬೆಚ್ಚಗೆ ಎ ಸಿ ರೂಮ್ ನಾಗ ಮಕ್ಕೊಂಡಾಗ ಹೋಗಿ ಕೆಳಗ ಅವ್ರು ನೀರು ಬಿಡ್ಬೇಕು. ಈ ಜೀವನ ಶಾಶ್ವತ ಇಲ್ಲ. ನಾವೆಷ್ಟೇ ಅಧಿಕಾರದೊಳಗಿದ್ದರು, ನಾವೆಷ್ಟೇ ಶ್ರೀಮಂತರಾದ್ರೂ ಒಂದು ದಿವಸ ನಾವು ಹೋಗ್ಬೇಕು. Mobile rummy, gambling, cricket betting, ಮಟ್ಕ ಇದರ್ಲಿಂದ ಅಧ್ಯಕ್ಷರೇ ಏನ್ ಹುಡುಗರು ಮುಂದೆ ಓದಿ ಸೈಂಟಿಸ್ಟ್ ಆಗ್ಬೇಕು, ಫಾಸಿ ಹಾಕೊಂಡು ಸಾಯ್ಲತ್ತಾರ ಅಧ್ಯಕ್ಷರೇ, ಫಾಸಿ ಹಾಕೊಂಡು ಕಿಡ್ನಿ ಫೇಲ್ ಆಗಿ ಅಧ್ಯಕ್ಷರೇ ಸಾಕಷ್ಟು ಜನ ಡಯಾಲಿಸಿಸ್ ಮಾಡ್ಕೊಳಕ್ಕೆ ಆಲಾರದ ತೊಂದರೆದೊಳಗ ಸಾಕಷ್ಟು ಜನ ಸಮಸ್ಯೆದವರ ಅಧ್ಯಕ್ಷರೇ. ಇವತ್ತು ನಾವು ತೊಗರಿ ಬೆಳೆ, ನಮ್ಮ ರೈತರು ನಾವು ಸಂಪೂರ್ಣ ತೊಗರಿ ಬೆಳೆದ್ರೆ ನಮ್ ಜೀವನ ನಡೀತಾವ್ ಸರ್. ಅದೇ ರೊಕ್ಕ ಒಯ್ದು ಕಿರಾಣಿ ದುಕಾನ್ದಾಗ ಕೊಟ್ರಷ್ಟೇ ನಮಗ್ ಮುಂದೆ ಉದ್ರಿ ಕೊಡ್ತಾರ. ನೀವು ನೋಡ್ ನೋಡ್ರಿ, ಕಣ್ಣೀರ್ ಬರ್ತೋ ತೊಗರಿ ಬೆಳೆ ನೋಡಿದ್ರ, ಸೋಯಾಬೀನ್ ಆಯ್ತು, ಉದ್ದು ಬೆಳೆದ್ರು, ಹೆಸರು ಬೆಳೆದ್ರು, ಅತಿಯಾದ ಮಳೆಯಿಂದ ರಾಶಿ ಮಾಡ್ಕೊಳಕ್ನು ನಮ್ ಕಡೆಯಿಂದ ಆಗ್ಲಿಲ್ಲ. ಅಷ್ಟು ಮಳೆ ನಮಗ ಹೆಚ್ಚಿಗಾಗಿ ಈ ಸಲ ಕಾತು ಮಾನ್ಯ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಕೆ ಜೆ ಜಾರ್ಜ್ ಸಾಹೇಬರಿಲ್ಲ. ಇವತ್ತು ಕರೆಂಟಿನ್ ಸರ್ ನಮ್ಮಲ್ಲಿ ಹೆಂಗ್ ಸಮಸ್ಯೆ ಅದ ಅಂದ್ರೆ ಸರ್, ಏಳು ಗಂಟೆ ಹಗಲ ತ್ರೀ ಫೇಸ್ ರೈತರಿಗೆ ಕರೆಂಟ್ ಸಿಗ್ತಾ ಇಲ್ಲ ಸರ್. ಸರ್ ನಮ್ ರೈತರು ರಾತ್ರಿ ಹನ್ನೊಂದು ಗಂಟೆಗ ನಾವೆಲ್ಲ ಬೆಚ್ಚಗೆ ಎ ಸಿ ರೂಮ್ ನಾಗ ಮಕ್ಕೊಂಡಾಗ ಹೋಗಿ ಕೆಳಗ ಅವ್ರು ನೀರು ಬಿಡ್ಬೇಕು, ಹನ್ನೊಂದುವರೆಗೆ ಹೋಗೋರು ನೀರು ಬಿಡ್ಬೇಕು ಅಧ್ಯಕ್ಷರೇ. ಎಷ್ಟೋ ಜನ ಹಾವು ಕಚ್ಚಿ ಸತ್ತಾರ ಅಧ್ಯಕ್ಷರೇ. ಅವ್ರಿಗೆ ಯಾರು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ? ಅವ್ರು ನಮಗ್ ಫೋನ್ ಮಾಡ್ತಾರೆ ಅಧ್ಯಕ್ಷರೇ. ನಾನು ಕೈ ಮುಗಿತೇನೆ, ಕೆ ಜೆ ಜಾರ್ಜ್ ಅವ್ರವ್ರಿಲ್ಲ, ನನ್ನ ಧ್ವನಿಯನ್ನ ನಿಮಗೆ ಕೇಳಿಸ್ಬೇಕು. ಸಂಪೂರ್ಣವಾದಂತ ರೈತರಿಗೆ ಕರೆ ಕೊಡ್ತಕ್ಕಂತ ಕೆಲಸ ತಾವು ಮಾಡ್ಬೇಕಂತ ಹೇಳಿ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಸಾಕಷ್ಟು ಜನ ಹಿರಿಯ ರಾಜಕಾರಣಿಗಳು ನಾವಿಲ್ಲಿದ್ದೇವೆ. ನಮ್ಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆದರ್ಶ ಆಗ್ಬೇಕು, ಅಮೋಘ ವರ್ಷ ಆದರ್ಶ ಆಗ್ಬೇಕು, ಮಯೂರ ವರ್ಮ ಆದರ್ಶ ಆಗ್ಬೇಕು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವರು, ಕಾಮರಾಜ್ ನಾಡರ್ ಅಂತವರು, ನರೇಂದ್ರ ಮೋದಿ ಅಂತವರು ನಮ್ಗೆ ಆದರ್ಶ ಆಗ್ಬೇಕು. ಅದ್ರ ಜೊತೆಗೆ ಜಮ್ಶೆಡ್ಜಿ ಟಾಟಾ, ರತನ್ ಟಾಟಾ ಅವರಂತ ಆದರ್ಶ ಬದುಕುಗಳು ರಾಜಕಾರಣಿಗಳಾದಂಥವ್ರು ನಾವು ಮೈಗೂಡಿಸಬೇಕು ಅಧ್ಯಕ್ಷರೇ. ಅಧ್ಯಕ್ಷರೇ, ಈ ಜೀವನ ಶಾಶ್ವತ ಇಲ್ಲ. ನಾವೆಷ್ಟೇ ಅಧಿಕಾರದೊಳಗಿದ್ದರು, ನಾವೆಷ್ಟೇ ಶ್ರೀಮಂತರಾದ್ರೂ ಒಂದು ದಿವಸ ನಾವು ಹೋಗ್ಬೇಕು. ಆ ಕಾರಣಕ್ಕಾಗಿ uttara karnataka ಏನ್ ಅತ್ಯಂತ ಹಿಂದುಳಿದಾರಲ್ಲ ಅಧ್ಯಕ್ಷರೇ, ನಮ್ಮ ಕಲ್ಯಾಣ ಕರ್ನಾಟಕದ ಬಡವರಿಗೆ ಎತ್ತಕ್ಕಂತ ಸಂದೇಶ ಕೆಲಸ ಬೆಳಗಾವಿ ಅಧಿವೇಶನದಿಂದ ಆಗ್ಬೇಕು ಅಧ್ಯಕ್ಷರೇ. ನಾನು ನಿಮ್ಗೆ ಕೈ ಮುಗಿತೀನಿ ಅಧ್ಯಕ್ಷರೇ, ತಾವು ನಿಮ್ಮ ನೋಡ್ಲತ್ತೀನಿ ಅಧ್ಯಕ್ಷರೇ. ನನಗೆ ಇನ್ನ ಸಾಕಷ್ಟು ಮಾತಾಡ್ಬೇಕಾಗ್ಯದ, ಒಂದ್ ತಾಸು ನಾನು ಮಾತಾಡಲ್ಲ, ನಾನು ಐದು ನಿಮಿಷ ಮುಗಿಸ್ತೀನಿ ಅಧ್ಯಕ್ಷರೇ, ಐದೇ ನಿಮಿಷದೊಳಗಾಗಿ ಮಾನ್ಯ ಅಧ್ಯಕ್ಷರೇ. ಅದಕ್ಕಾಗಿ ಈ ಎಲ್ಲ ಸಮಸ್ಯೆಗಳು ನೋಡಿ ಯಾವ ರೀತಿ ರಾಷ್ಟ್ರಕವಿ ಕುವೆಂಪು ಅವ್ರು ಹೇಳಿದ್ರು ಅಧ್ಯಕ್ಷರೇ, ಅವರಿಗೇನು ಸತ್ತವರಿಗೆ ಎಬ್ಬಿಸ್ಲಕ್ ಆಗಲ್ಲ ಅಂತ ಗೊತ್ತಿತ್ತು, ನಮಗೆ ಎಬ್ಬಿಸ್ರಿ ಅಂತ ಹೇಳಿದ್ರು ಅವರು, ಸತ್ತಂತಿಯರನ್ನು ಬಡಿದೆಚ್ಚರಿಸು. ಅದೇ ರೀತಿ ವಿಶ್ವಗುರು basavannaನವರು ಯಾರಿಗೆ ಯಾರಿಲ್ಲ, ಕೆಟ್ಟವನಿಗೆ ಕಡೆ ಇಲ್ಲ, ಜಗದ ನೆಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅಂದರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುರ್ತು ಮುಟ್ಟದ ಮುನ್ನ ಪೂಜಿಸುವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದಂತ Basavanna ನ ನಾಡಿನ ಶಾಸಕರು ನಾವು. ಅವರಿಗಾಗಿ ನಾವು ದುಡಿಬೇಕಾಗಿದೆ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ದಯಮಾಡಿ ನನ್ನೆಲ್ಲ ಶಾಸಕ ಸ್ನೇಹಿತರಿಗೆ, ಹಿರಿಯ ನಾಯಕರಿಗೆ ವಿನಂತಿಯನ್ನು ಮಾಡ್ತೇನೆ ಅಧ್ಯಕ್ಷರೇ. ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಇವತ್ತು ನಮ್ಮ ಭಾಗದೊಳಗಂದ್ರ mobile rummy, gambling, cricket betting, ಮಟ್ಕ. ಇದರ್ಲಿಂದ ಅಧ್ಯಕ್ಷರೇ ಏನ್ ಹುಡುಗರು ಮುಂದೆ ಓದಿ ಸೈಂಟಿಸ್ಟ್ ಆಗ್ಬೇಕು, ಸುಪ್ರೀಂ ಕೋರ್ಟ್ ಜಡ್ಜ್ ಆಗ್ಬೇಕು ಅಂತಂತ ಕ್ಯಾಲಿಬರ್ ಇರ್ತಕ್ಕಂತ ರ್ಯಾಂಕ್ ಸ್ಟೂಡೆಂಟ್ ಇದ್ದವರು ಅಧ್ಯಕ್ಷರೇ ಇವತ್ತು ಫಾಸಿ ಹಾಕೊಂಡು ಸಾಯ್ಲತ್ತಾರ ಅಧ್ಯಕ್ಷರೇ. ಫಾಸಿ ಹಾಕೊಂಡು ತಮ್ಗೆ ಎಷ್ಟು ಮಂದಿ ಫೋನ್ ಬಂದು ನನಗೆ ಗೊತ್ತಿಲ್ಲ. ಇಪ್ಪತ್ತೆರಡು ವರ್ಷದ, ಇಪ್ಪತ್ಮೂರು ವರ್ಷದ ಹುಡುಗರು.
ಸಲ್ಗಾರ್ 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 ಒಂದ್ ನಿಮಿಷ.
ಅಣ್ಣ ಅಣ್ಣ ನಿಮ್ ಸಮೇತ ಮಾತಾಡ್ರಿ ಅಣ್ಣ, ನಾ ಯಾವ ಸರ್ಕಾರ ಮೇಲೆ ಆರೋಪ ಮಾಡತ್ತಿಲ್ಲ ಅಣ್ಣ.
ಅಧ್ಯಕ್ಷ ಇಲ್ಲ, ನಿಮ್ ನಿಮ್ ಸಪೋರ್ಟ್ ಇಲ್ಲ ಇಲ್ಲ ಸಪೋರ್ಟಿಗೆ ಸಪೋರ್ಟ್ಗೆ ಅಧ್ಯಕ್ಷರೇ, ಸಲಗಾರ್ ಎತ್ತಿರ್ತಕ್ಕಂಥ ಪ್ರಶ್ನೆ ನಾವು ಇಡೀ ಸದನದ ಎಲ್ಲಾ ಸದಸ್ಯರು ಇನ್ನೂರ ಇಪ್ಪತ್ನಾಲ್ಕು ಜನರು ಯೋಚನೆ ಮಾಡುವಂತ ವಿಚಾರ.
ನಿಮ್ ಸಪೋರ್ಟಿಗೆ ಮಾತಾಡ್ತಿದ್ದಾರೆ, ನಿಮ್ ಸಪೋರ್ಟಿಗೆ ಮಾತಾಡ್ತಿದ್ದಾರೆ.
ಈ ಒಂದು ಜೂಜು ಏನಿದೆ, ಆನ್ಲೈನ್ ಜೂಜು, ಗ್ರಾಮೀಣ ಬದುಕನ್ನೇ, ಯುವಕರ ಬದುಕನ್ನೇ ಕತ್ತಲೆ ಮಾಡಿ ಅವರ ತಂದೆ ತಾಯಿಗಳ ಬದುಕನ್ನ ನಿಷ್ಪ್ರಯೋಜನ ಮಾಡ್ತಾ ಇರ್ತಕ್ಕಂಥ ಕೆಟ್ಟ ಪಿಡುಗಾಗಿದೆ ಇವತ್ತು. ಅದಕ್ಕೆ ಒಂದು ವಿಶೇಷ ಕಾನೂನನ್ನ ನಮ್ಮ ಸರ್ಕಾರ ತರಲೇಬೇಕು.
ಸಭಾಧ್ಯಕ್ಷ, ಇದ್ರ ಬಗ್ಗೆ ಚರ್ಚೆ ಮಾಡಕ್ ಒಂದು ಅವಕಾಶ ಮಾಡ್ಕೊಡ್ಬೇಕು ಸಭಾಧ್ಯಕ್ಷ. ಒಳ್ಳೆ ಪ- ಪ್ರಶ್ನೆ, ತಮಾಷೆ ಅಲ್ಲ
ಆಯ್ತು,
ಆ ವಿಚಾರದಲ್ಲಿ ಬೇಕಾದ್ರೆ
ಸಭಾಧ್ಯಕ್ಷ. ಇದ್ರ ಬಗ್ಗೆ ಚರ್ಚೆ ಮಾಡಕ್ ಒಂದು ಒಂದು ಗಂಟೆ ಅವಕಾಶ
ನಿಮಗೆ ಮಾತಾಡೋ
ಬೇಕಾದ್ರೆ ಒಂದು ವಿಶೇ-
ಮಾಡ್ಕೊಡಿ. ಯಾಕೆ ನನ್ನ ಕ್ಷೇತ್ರದಲ್ಲಿ ಒಂದು ಎಂಟು ಜನ ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾರೆ.
ಈಗ ತಾವು ಹೇಳಿದ್ದೀರಿ, ಸರ್ಕಾರ ಕೂಡ ಗಮನಕ್ಕೆ
ಅದಕ್ಕೊಂದು ಸಮಯ ನಿಗದಿಪಡಿಸಿ
ಕರೆಕ್ಟ್ ಇದೆ
ತೆಗೆದುಕೊಳ್ಬೇಕು. ನಾನು ಕೂಡ ಹೇಳ್ತೇನೆ, ಗಂಭೀರವಾದ ವಿಚಾರ.
ಅದು ತುಂಬಾ ಅಧ್ಯಕ್ಷ, ಈ ವಿಚಾರ
ನಮ್ಮಿಂದ
ಅಲ್ಲ, ಇದ್ರ ಬಗ್ಗೆ ಒಂದು
ಮಾತ್ರ
ನಮ್ಮ ನಿಯಮ ಪ್ರಕಾರ ಎಲ್ಲ ಅವಕಾಶ ಇದೆ, ಸರ್ಕಾರ ಕ್ರಮ ತಗೊಳ್ಬೇಕು.
ಚರ್ಚೆ ಮಾಡ್ಕೊಳ್ಳೋ ಅವಕಾಶ ಮಾಡ್ಕೊಡಿ.
ದಯನೀಯವಾದದ್ದು, ಅತ್ಯಂತ ನಿಕೃಷ್ಟವಾದಂತ
ಟೈಮ್ ಕೊಡಲ್ಲ.
ಆಯ್ತು, ಹೇಳಿದ್ರಲ್ಲ.
ವಿಚಾರ.
ಅಣ್ಣ, ಧನ್ಯವಾದ ಅಣ್ಣ.
ಶರಣ್ ಸಲಗರ್ ಹೇಳಿ, ನೀವು ಮಾತಾಡಿ ನೆಕ್ಸ್ಟ್.
ಅಧ್ಯಕ್ಷ ಅಧ್ಯಕ್ಷರೇ, ಇದರಿಂದ ಇಡೀ ಯುವ ಜನಾಂಗವೇ ಬಲಿಯಾಗ್ತಾ ಇದೆ ಅಧ್ಯಕ್ಷರೇ. ಇವತ್ತು
ಒಂದು ನಿಮಿಷ, ಸಿ ಸಿ ಪಾಟೀಲ್ ಅನ್ನೋದು ಹೇಳ್ತಾರೆ.
ಸಭಾಧ್ಯಕ್ಷರೇ, ಗೃಹ ಸಚಿವರಲ್ಲಿದ್ದಾರೆ. ಓಸಿ ಮತ್ತು ಮಟ್ಕಾದ ಬಗ್ಗೆ, ಇಸ್ಪೇಟಿನ ಬಗ್ಗೆ ಏನು ಹಿರಿಯ ಸದಸ್ಯರು ಹೇಳಿದ್ರು, ಇದಕ್ಕೆ ನನ್ನ ಸಹಮತ ಇದೆ. ಯಾಕೋ ಏನೋ ಈ ಸರ್ಕಾರದಲ್ಲಿ ಅದರದ್ದು ವೇಗ ಸ್ವಲ್ಪ ಜಾಸ್ತಿ ಆಗಿದೆ. ದಯವಿಟ್ಟು ಅದನ್ನ ಕರ್ಬ್ ಮಾಡ್ಲಿಕ್ಕೆ ಪೊಲೀಸ್ ಅಧಿಕಾರಿಗಳಿಗೆ ನಿರ್ದಾಕ್ಷಿಣ್ಯವಾದಂತಹ ಸೂಚನೆಯನ್ನ ಕೊಡ್ಬೇಕಂತ ನಾನು ಮನವಿ ಮಾಡ್ತೀನಿ.
ಚಂದ್ರು ಸೀನಿಯರ್ ಮೆಂಬರ್ ಕೂತ್ಕೊಳ್ಳಿ. ಶರಣ್ ಅಧ್ಯಕ್ಷರೇ, ಆಯ್ತು, ಮತ್ತೆ ಮಾತಾಡ್ತೇವೆ.
ಪಾಟೀಲ್ರೆ, ಆನ್ಲೈನ್ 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 ಗ್ಯಾಂಬ್ಲಿಂಗ್
ಈಗ ಚರ್ಚೆ ಶರಣ್
ಇದರ ಬಗ್ಗೆ
ಎಲ್ಲದಕ್ಕಿಂತ ಕೆಟ್ಟದು ಆನ್ಲೈನ್
ಯಾಕೆ ಬಿಟ್ರೆ ಮಾತಾಡ್ಲಿಕ್ಕೆ ನೀವು?
ಅಧ್ಯಕ್ಷರೇ ಧನ್ಯವಾದ.
ಗ್ಯಾಂಬ್ಲಿಂಗ್. ಆನ್ಲೈನ್ ನೀವು ಯಾವ್ದೇ ಹೇಳ್ಬಿಟ್ರೆ
ಮಾನ್ಯ ಅಧ್ಯಕ್ಷರೇ,
ಎಲ್ಲ ಎಲ್ಲ ಇದೆ ಮತ್ತೆ ಮತ್ತೆ ಮಾತಾಡೋ ಗಡಿಬಿಡಿ ಮಾಡಬೇಡಿ,
ಥ್ರೆಟ್ ಮಾಡಬೇಡಿ.
ಇದ್ರ ಬಗ್ಗೆ ಚರ್ಚೆಗೆ ಚರ್ಚೆಗೆ ಯಾವತ್ತಾದ್ರೂ ಒಂದ್ ದಿವಸ ಅವಕಾಶ ಮಾಡಿಕೊಡಿ.
ಕೂತ್ಕೊಳ್ಳಿ ತಾನು. ಆನ್ಲೈನ್ ಇನ್ನೊಂದ್ಸಲ
ಯಾಕೆಂದ್ರೆ ನಾವೇನೇನ್ ಕ್ರಮ ತಗೊಂಡಿದ್ದೀವಿ, ಯಾವ ರೀತಿ ಇದನ್ನ ಕಂಟ್ರೋಲ್ ಮಾಡ್ತಾ ಇದ್ದೀವಿ, ಯಾವ ರೀತಿ ನಡೀತಾ ಇದೆ, ಅದೆಲ್ಲವನ್ನು ವಿವರವಾಗಿ ಚರ್ಚೆ ಮಾಡಬೇಕು.
ಈಗ ಉತ್ತರ uttara karnataka ಸಂಬಂಧ ಸಲ ಮುಗಿಸಿ ಬೇಗ.
ಅಧ್ಯಕ್ಷರೇ ಬಿಡಿ ಅಣ್ಣ, ಮಾತಾಡ.
ಅಲ್ಲ, ಬೇಗ ಸರಿ ಸರ್, ಎಲ್ಲ ಇದು ಇದು ಸ್ಟಾರ್ಟ್ ಮಾಡಿ ನನಗೆ ಅಂತ ಸಿಗ್ತದಿಲ್ಲ ಈಗ. ಅದಕ್ಕೆ ಇನ್ನೊಮ್ಮೆ ದಿವಸ ಮಾತಾಡುವ.
ಆನ್ಲೈನ್.
ಸಲಗರೆ ಇನ್ನೊಂದು ಮಾತಾಡಿ.
ಇದಾರೆ ಅವ್ರ ಸೊಸೆ ಅವ್ರ ಗಂಡ ಹೋಗಿ ಅಲ್ಲ, ಒಂದ್ ನಿಮಿಷ, ನಾ ಅದ್ರ ಬಗ್ಗೆ ಮಾತಾಡ್ಬೇಡ ಮಾತಾಡೋದಿಲ್ಲ.
ಏನಿದೆ ಕತೆ ಹೇಳಿಕೊಂಡು ನಾವು ಅಲ್ಲ, ಮತ್ತೆ ಮಾತಾಡಿ ನೀವು. ಈಗ ಮಾತಾಡಬೇಡಿ ಮಾತಾಡಿ ನೀವು.
ಅವ್ರು ಮಾತಾಡ್ತಾರೆ, ಅವ್ರು ಸಪೋರ್ಟ್ ಮಾತಾಡ್ತಾ ಇದೀವಿ.
ಅಲ್ಲ, ಅದು ಮುಗೀತದ ಈಗ. ಈಗ ಸರಿ, ಈ ಸಬ್ಜೆಕ್ಟ್ ಮುಗೀತದ.
ಮಾನ್ಯ ಅಧ್ಯಕ್ಷ, ದಯಮಾಡಿ ಕೇಳಿ, ನಮ್ಮ ಪರಿಸ್ಥಿತಿ ಹೇಳ್ತೀನಿ.
ಎಲ್ಲರ ಪರಿಸ್ಥಿತಿ ಅದೇ ರೀತಿ ಇದೆ.
ಮಾನ್ಯ ಎಂ ಎಲ್ ಎ ಅಲ್ರಿ, ಎಂ ಎಲ್ ಎ ಅವ್ರ ಸೊಸೆ ಅವ್ರ ಗಂಡ ಜೂಜಾಡಿ ಸೋತಿದ್ದಕ್ಕೆ ಸತ್ತಿದ್ದಕ್ಕೆ ಅವಳು ಉರ್ಲಾಕೊಂಡು ಸತ್ತಿದ್ದಾಳೆ. ಮಾನ್ಯ ಎಂ ಎಲ್ ಎ ಸೊಸೆ ಏನಾಗುತ್ತೆ ಅಂದ್ರೆ ನಾವು
ಸರಿ, ಎಲ್ಲರಿಗೂ ಪರಿಸ್ಥಿತಿ, ಎಲ್ಲ ಮನೆಯಲ್ಲಿ ಪರಿಸ್ಥಿತಿ ಇದೆ.
ಓಕೆ ಅಣ್ಣ.
ಅದಕ್ಕೆ ಸ್ಪೆಷಲ್ ಆಗಿ ಮಾತಾಡುವಾಗ
ಅಲ್ಲ, ದಯಮಾಡಿ ಕೇಳಿ, ಎರಡ್ ಮೂರ್ ಸಾರಿ ನಾನು ಹೋಮ್ ಮಿನಿಸ್ಟರ್ಗೂ ಮಾತಾಡಿದ್ದೀನಿ.
ಮಾನ್ಯ ಅಧ್ಯಕ್ಷರೇ,
ಇದು ಹೋಮ್ ಮಿನಿಸ್ಟರ್ ಗಮನಕ್ಕೆ ತಂದಿದೀವಿ,
ಓಕೆ
ಅಣ್ಣ ಮಾನ್ಯ ಅಧ್ಯಕ್ಷರೇ,
ತರದಲ್ಲೇ ಇಲ್ಲ. ಆ ತರ ಬಹಳ ಜೂಜ್ ನಡೀತಾ ಇದೆ, ಅದು ಕಂಟ್ರೋಲ್ ಆಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತೀವಿ.
ಸರಿ, ಮಾಡ್ಲೇಬೇಕು.
ಬೇರೆ ಏನು ಮಾತಾಡಿದೀವಿ?
ಓಕೆ ಸರಿ, ಗೊತ್ತಿರೋ ವಿಚಾರ.
ದಯಮಾಡಿ ಧನ್ಯವಾದಗಳು. ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಕೂಡ ಪ್ರತಿಕ್ರಿಯಿಸಿದ್ರು.
ಸಲಕರ ಬೇಗ
ಅಧ್ಯಕ್ಷರೇ, ಯಾವ ರೀತಿ ಅವ್ರು ಸುಸೈಡ್ ಮಾಡ್ಕೋತಾರೆ ಅಧ್ಯಕ್ಷರೇ, ಅಷ್ಟತನ ಅವರೆಲ್ಲ ಆಸ್ತಿ ಕಳ್ಕೊಂಡಿರ್ತಾರೆ. ಅವಾಗ ಏನಾಗ್ತದೆ?
ಫಾಸ್ಟ್ ಫಾಸ್ಟ್
ಹಾ ಆಯ್ತು ಅಧ್ಯಕ್ಷರೇ, ಮೂರು ನಿಮಿಷ ನಾನು ಕ್ಲೋಸ್ ಅಧ್ಯಕ್ಷರೇ. ಆ ಸಮಯದೊಳಗೆ ಅಧ್ಯಕ್ಷರೇ, ಆನ ಫೋನ್ ಬಂದಿರ್ತ ಅಧ್ಯಕ್ಷರೇ, ಸುಸೈಡ್ ಮಾಡ್ಕೊಂಡ ನಾ ಕೇಳ್ತೀನಿ, ಏಸ್ ಮಂದಿ ಮಕ್ಕಳು ಇದ್ದರಂದ್ರ ಒಬ್ಬನೇ ಮಗ ಇದ್ದನಂತಾರೆ ಅಧ್ಯಕ್ಷರೇ. ಆ ಸಮಯದೊಳಗೆ ಆ ತಾಯಿ ತಂದೆ ತನ್ನ ಮಗ ಕಳ್ಕೊಂಡ್ರು, ಆಸ್ತಿ ಅಂತ ಹೋಯ್ತು, ಇವ್ರು ಕೊರಗಿ ಕೊರಗಿ ಸಾಯ್ತಕ್ಕಂಥದ್ದು ನಮ್ ಕಡೆ ಸಾಕಷ್ಟಿದೆ ಅಧ್ಯಕ್ಷರೇ. ಇದ್ರ ಜೊತೆ ಅಧ್ಯಕ್ಷರೇ, ಆರೋಗ್ಯ ಇಲಾಖೆ ಇವತ್ತು ಸಾಕಷ್ಟು ಜನ ನಮ್ ಕಡೆ ಕಿಡ್ನಿ ಫೇಲ್ ಆಗಿ ಅಧ್ಯಕ್ಷರೇ, ಅಧ್ಯಕ್ಷರೇ ಆಯ್ತು ಮೂರು ನಿಮಿಷ ಅಧ್ಯಕ್ಷರೇ, ಕಿಡ್ನಿ ಫೇಲ್ ಆಗಿ ಅಧ್ಯಕ್ಷರೇ ಸಾಕಷ್ಟು ಜನ ಡಯಾಲಿಸಿಸ್ ಮಾಡ್ಕೊಳ್ಳಿಕ್ಕೆ ಆಲಾರದ ತೊಂದರೆದೊಳಗ ಸಾಕಷ್ಟು ಜನ ಸಮಸ್ಯೆದವರ ಅಧ್ಯಕ್ಷರೇ. ಅಧ್ಯಕ್ಷರೇ, ತಾವು ಉತ್ತರ ಕರ್ನಾಟಕಕ್ಕ ಅನುದಾನ ಕೊಡ್ಲತ್ತೀರಿ, ಮಾಡ್ಲತ್ತೀರಿ, ಆದ್ರೆ ನನಗೆ ಹ್ಯಾಂಗ ಅನಿಸ್ಲತ್ತಂದ್ರೆ ಅಧ್ಯಕ್ಷರೇ, ಒಬ್ಬ ತಾಯಿ ತನ್ನ ಸೌತಿ ಮಗನಿಗೆ ನಡಿಬಾರ್ದು ಕಲಿಬೇಕಂತ ಹೇಳಿ ನಡೆಯದೇ ಕಲಿಬಾರ್ದು ಅನ್ನೋ ಉದ್ದೇಶದಿಂದ ಹಮೇಶ ಎತ್ಕೊಂಡು ತಿರ್ಗಾತಿಲ್ಲ ಅಂತ ಅಧ್ಯಕ್ಷರೇ. ಗೊತ್ತಾಯ್ತು ಅಧ್ಯಕ್ಷರೇ, ಸೌತಿ ಅಂದ್ರೆ ತಮಗ ಒಬ್ಬ ತಾಯಿ ತನ್ನ ಸೌತಿ ಮಗನಿಗೆ ನಡಿಕೆ ಕಲಿಬಾರ್ದು ಅಂತ ಹೇಳಿ ಯಾವಾಗ ನೋಡಿದಾಗ ಎತ್ಕೊಂಡೇ ತಿರ್ಗಾಡೋದು. ನೋಡ್ದವ್ರು ಏನಂತೀರ ಅಧ್ಯಕ್ಷರೇ, ಅದಕ್ಕ ಎಷ್ಟು ಪ್ರೀತಿಯಪ್ಪ ಈಕಿನ ಮ್ಯಾಲ, ನಡಿನೇ ಕೊಡಲ್ಲ ಅಂತ ಹೇಳಿ.
ಪ್ರೀತಿ ಅಂತ.
ಆ ರೀತಿ ನಮಗೆ uttara karnataka ಕೊಡ್ತಕ್ಕಂತ ಯೋಜನೆಗಳು ನಮಗ ಕುಂಟಾಗ್ ಮಾಡ್ಲತ್ತಾವ ಅಧ್ಯಕ್ಷರೇ, ಕುಂಟಾಗ್ ಮಾಡ್ಲತ್ತವ. ಇದು ನೋವಿನಿಂದ ಹೇಳ್ತೀನಿ ಅಧ್ಯಕ್ಷರೇ. ಅದ್ರ ಜೊತೆ ಮಾನ್ಯ ಅಧ್ಯಕ್ಷರೇ, ನನ್ನ ಮತಕ್ಷೇತ್ರದ ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳೇ ಹದಿನೆಂಟು ಕೆರೆ ತುಂಬಿಸಬೇಕಾದಂತ ಯೋಜನೆಗಳನ್ನ ತಾವು ತುಂಬಿಸ್ಕೊಡ್ರಿ. ಅದ್ರ ಜೊತೆ ಕಾರಂಜ ಸಂತ್ರಸ್ತರಿಗೆ ನ್ಯಾಯ ಕೊಡ್ರಿ, ಅವರು ಊರು ಹಾಕೋತೀನಿ ಅಂತ ಹೇಳಿ ನಿಂತಾರೆ ಅಧ್ಯಕ್ಷರೇ. ಅದ್ರ ಜೊತೆ ನನ್ನ ತಾಲೂಕಾ ಹುಲ್ಸೂರ್ ಪಟ್ಟಣ ಪಂಚಾಯತ್ ಮಾಡ್ರಿ, ಅದಕ್ಕೆ ಹದಿನೆಂಟು ಹಳ್ಳಿಗಳು ಜೋಡಿಸ್ಕೊಡ್ರಿ ಅಂತ ಹೇಳಿ ಅಲ್ಲೊಬ್ಬ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳಿ ಎಂ ಜಿ ರಾಜೋಳೆ ಅಂತ ಹೇಳಿ ತಾಲೂಕಾ ಹೋರಾಟಗಾರ ಸಮಿತಿ ಅಧ್ಯಕ್ಷ ನಿಂತ ಅಧ್ಯಕ್ಷರೇ.
ಓಕೆ.
ಅದ್ರ ಜೊತೆಗೆ ಮಾನ್ಯ ಅಧ್ಯಕ್ಷರೇ, ನಾವೇನು ಹಿಂದೂ ಹೃದಯ ಸಾಮ್ರಾಟ್ ಅಂತ ಹೇಳಿ ಕರಿತೀವಿ, ಛತ್ರಪತಿ ಶಿವಾಜಿ ಮಹಾರಾಜರ ಪಾರ್ಕ್ ಬಸವ ಕಲ್ಯಾಣದಲ್ಲಿ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದನ್ನ ಮತ್ತು ವಾಪಸ್ ಸರ್ಕಾರದವ್ರು ತೋಡ್ರ ಅಧ್ಯಕ್ಷರೇ. ನನಗೆ ಬೇಜಾರಿಲ್ಲ, ಆದ್ರ ಆದಷ್ಟು ಕೂಡಲೇ ಆ ಹತ್ತು ಕೋಟಿ ರೂಪಾಯಿ ವಾಪಸ್ ಕೊಟ್ಟು ಛತ್ರಪತಿ ಶಿವಾಜಿ ಪಾರ್ಕ್ ನಿರ್ಮಾಣ ಮಾಡಿಕೊಡ್ಬೇಕಂತ ಹೇಳಿ ತಮಗೆ ವಿನಂತಿ ಮಾಡ್ತೀನಿ ಅಧ್ಯಕ್ಷರೇ.